ಮೈಸೂರು ಕ್ಷೇತ್ರದಲ್ಲಿದ್ದೀವಿ ಇವತ್ತು. Pratap Simha ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಫಸ್ಟ್ ರಾಜಕೀಯವಾಗಿ ಮಾತಾಡೋದಕ್ಕಿಂತ ಹೇಗಿದ್ದೀರಿ, ಹೇಗೆ ನಡೀತಾ ಇದೆ ಪ್ರಚಾರ,
ಚೆನ್ನಾಗಿದೆ ಹೇಳಿ. ತುಂಬ ಒಳ್ಳೆ ಉತ್ಸಾಹದಾಯಕವಾಗಿ ನಡೀತಾ ಇದೆ.
ಹೆಂಗಿದೆ ಸರ್ ರೆಸ್ಪಾನ್ಸು, ಜನರ ಜೊತೆಗೆ ನಿಮ್ಮ ರೆಸ್ಪಾನ್ಸ್ ಹೆಂಗಿದೆ?
ದೇಶಕ್ಕೆ ಮೋದಿ ಬೇಕು ಅನ್ನೋದು ಜನಕ್ಕೆ ಮನವರಿಕೆ ಆಗಿದೆ. ನಾವು ಓಟ್ ಕೇಳೋಕ್ಕಿಂತ ಮೊದಲೇ ಅವ್ರು ಮೋದಿಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಂತಹ ಒಂದು ಒಳ್ಳೆಯ ವಾತಾವರಣವನ್ನು ಈ ಹಿಂದೆಂದೂ ನೋಡಿರಲಿಲ್ಲ. 2014ರಲ್ಲಿ ಒಂದು ರೀತಿ ಅಲೆ ಇತ್ತು ಅಂತಂದರೆ 2019ರಲ್ಲಿ ಸುನಾಮಿ ಇದೆ.
ಓಕೆ ಸರ್, 2014 ಚುನಾವಣೆ ತಗೊಂಡ್ರೆ 2014ರಲ್ಲಿ ಮೋದಿಯವರ ಅಲೆ ಇತ್ತು. Pratap Simha ಅವರು ಮೈಸೂರು ಕೊಡಗು ಕ್ಷೇತ್ರಕ್ಕೆ ಹೊಸಬ್ರು, ಹೊಸ ಪ್ರತಿಭೆಯನ್ನ ಒಂದು ಕರ್ಕೊಂಡ್ಬಂದು ಎಲೆಕ್ಷನ್ ನಿಲ್ಲಿಸಿದ್ರು. ಬಟ್ ಈ ಬಾರಿ ನೀವು ಸಂಸದರಾಗಿ 5 ವರ್ಷ ಕಳೆದಿದ್ದೀರಾ. ಈ ಬಾರಿನೂ ನೀವು ಮೋದಿ ಅವರ ಹೆಸರು ಹೇಳ್ಕೊಂಡು ಎಲೆಕ್ಷನ್ಗೆ ಹೋಗ್ತಾ ಇದ್ದೀರಾ ಅಥವಾ ನಿಮ್ಮ ಸಾಧನೆಗಳನ್ನ ಮೂಲಕ ಎಲೆಕ್ಷನ್ಗೆ ಹೋಗ್ತಾ ಇದ್ದೀರಾ?
2014ರಲ್ಲಿ ಮೋದಿಯವರು ಪ್ರಧಾನಿ ಅಭ್ಯರ್ಥಿ ಆದಾಗಲೂ ಕೂಡ ಗುಜರಾತಲ್ಲಿ ಅವ್ರು ಏನು ಕೆಲಸವನ್ನು ಮಾಡಿದ್ದಾರೆ ಅದರ ಆಧಾರದ ಮೇಲೆ ನಾವು ಚುನಾವಣೆಯನ್ನು ಮಾಡಿದ್ದು. ಗುಜರಾತಲ್ಲಿ ಒಳ್ಳೆ ಕೆಲಸ ಮಾಡಿರುವಂಥ ಮೋದಿ ದೇಶದ ಪ್ರಧಾನಿ ಆದರೆ ದೇಶಕ್ಕೆ ಒಳ್ಳೇದು ಮಾಡ್ತಾರೆ ಅಂತ. ಈ ಸರಿ ನಾವು ಚುನಾವಣೆಗೆ ಹೋಗ್ಬೇಕಾದ್ರೆ ಮೋದಿ 5 ವರ್ಷಗಳಲ್ಲಿ ಏನು ಕೆಲಸವನ್ನು ಮಾಡಿದ್ರು ಅನ್ನೋದು ಮುಂದಿಟ್ಕೊಂಡು ಹೋಗ್ತಾ ಇದ್ದೀವಿ. ಅದು ಉಜ್ವಲ ಯೋಜನೆ ಅಡಿ 6 ಕೋಟಿ 90 ಲಕ್ಷಕ್ಕೆ ಉಚಿತವಾಗಿ ಗ್ಯಾಸ್ ಸಂಪರ್ಕವನ್ನು ಕೊಟ್ಟಿರೋದಿರ್ಬೋದು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ 9 ಕೋಟಿ ಮನೆ ಕಟ್ಟಿಸ್ಕೊಟ್ಟಿರೋದಿರ್ಬೋದು. ಸ್ವಚ್ಛ ಭಾರತ ಮಿಷನ್ ಅಡಿ 8 ಕೋಟಿ ಟಾಯ್ಲೆಟ್ಗಳನ್ನ ಕಟ್ಟಿಸ್ಕೊಟ್ಟಿರುವಂಥದ್ದಿರ್ಬೋದು. 10 ಕೋಟಿ ಕುಟುಂಬಗಳನ್ನು ಒಳಪಡಿಸ್ಕೊಂಡಿರುವಂತಹ ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮೆಯನ್ನು ಕೊಡ್ತಾ ಇರುವಂಥದ್ದು ಇರ್ಬೋದು. ಹಾಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯಿಂದ ವರ್ಷಕ್ಕೆ ಒಂದು ರೈತ ಕುಟುಂಬಕ್ಕೆ 5 ಎಕರೆಗಿಂತ ಕಡಿಮೆ ಹಿಡುವಳಿಯನ್ನು ಹೊಂದಿರುವವರಿಗೆ 6,000 ರೂಪಾಯಿನ ಕೊಡ್ತಾ ಇರುವಂತಹ ಯೋಜನೆ ಇರ್ಬೋದು. ಹೀಗೆ 10 ಹಲವು ಯೋಜನೆಗಳು ಇವೆ. ಕನಿಷ್ಠ ಪಕ್ಷ ಒಂದು 25 ಕೋಟಿ ಫಲಾನುಭವಿಗಳೇ ಇವತ್ತು ರಾಷ್ಟ್ರಾದ್ಯಂತ ಇದ್ದಾರೆ. ಅವರು ದೊಡ್ಡ ಶಕ್ತಿಯನ್ನು ಇವತ್ತು ಸರಿ ಖಂಡಿತ ಮೋದಿಯವರಿಗೆ ಕೊಡ್ತಾರೆ. ಯಾಕಂದರೆ ಮೋದಿಯಂತಹ ಒಬ್ಬ ಪ್ರಧಾನಿ ಬಂದಿದ್ದರಿಂದಾಗಿ ಅವ್ರಿಗೆ ಉಚಿತವಾಗಿ ಗ್ಯಾಸ್ ಸಿಗಲಿಕ್ಕೆ, ಕರೆಂಟ್ ಸಿಗಲಿಕ್ಕೆ, ಮನೆ ಕಟ್ಟಿಸ್ಕೊಡ್ಲಿಕ್ಕೆ ಸಾಧ್ಯವಾಗಿರುವಂಥದ್ದು ಅಂತ ಅವ್ರಿಗೆ ಮನವರಿಕೆ ಆಗಿದೆ. ಮೋದಿ ಇಷ್ಟೆಲ್ಲ ಕೊಡ್ತಾ ಇರಬೇಕಾದ್ರೆ ಇಲ್ಲಿ ನಾನು ನಿಮಿತ್ತ ಮಾತ್ರ. ಮೋದಿ ಅಂತ ಒಬ್ಬ ಅದ್ಭುತವಾದಂಥ ಪ್ರಧಾನಿ ಇದ್ದು ನನ್ನ ಮೈಸೂರು ಕ್ಷೇತ್ರಕ್ಕೆ ಬೆಂಗಳೂರು ಮೈಸೂರು 10 ಲೈನ್ ಹೈವೇ, ಮೈಸೂರು ಸುತ್ತ ರಿಂಗ್ ರೋಡು, ಏರ್ಪೋರ್ಟನ್ನು ರಿವೈಲ್ ಮಾಡೋಕ್ಕೆ 700 ಕ್ರೋರ್ಸು, ಏರ್ಪೋರ್ಟಿಗೆ ಹೊಸ 7 ಫ್ಲೈಟ್ಗಳು, ಸ್ಯಾಟಲೈಟ್ ರೈಲ್ವೆ ಟರ್ಮಿನಲ್ಗೆ 789 ಕೋಟಿ, ಅದೇ ರೀತಿಯಲ್ಲಿ ಹೊಸದಾಗಿ 6 ಟ್ರೈನ್ಗಳು, ಮಡಿಕೇರಿಗೆ 4 ಲೈನ್ ಹೈವೇ, ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೆ ಪ್ರಾರಂಭ ಹಂತದಲ್ಲಿ 50 ಕೋಟಿ, ಟೆಕ್ಸ್ಟೈಲ್ ಮೆಗಾ ಕ್ಲಸ್ಟರ್, ಇದೆಲ್ಲ ಕೊಟ್ಟಿದ್ದೇ ಮೋದಿ. ಮೋದಿ ಹೆಸರು ಹೇಳೋದ್ರಲ್ಲಿ ಇನ್ನು ಯಾರನ್ನ ಹೆಸರು ಹೇಳಲಿಕ್ಕಾಗುತ್ತೆ? ಈ ಮೋದಿ ಹೆಸರು ಈಗ ಹಿಂದೆನೂ ಕೂಡ ಮನಮೋಹನ್ ಸಿಂಗ್ 10 ವರ್ಷ ಪ್ರಧಾನಿಯಾಗಿದ್ದರು. ಹೇಳೋಕ್ಕೇನಾದರೂ ಯೋಜನೆಗಳಿದಾವ? ಇವತ್ತು ಮೋದಿ ಅಂದರೆ ನೂರಾರು ಯೋಜನೆಗಳನ್ನ ಅವ್ರು ಕೊಟ್ಟಂಥ ಕೊಡುಗೆಗಳನ್ನ ಹೇಳ್ಬೋದು. ಈ ಎಲೆಕ್ಷನ್ನು ಕೂಡ ಮೋದಿಯವರು ಮೈಸೂರಿಗೆ ಮಾಡಿರುವಂಥ ಒಳ್ಳೆ ಕೆಲಸಗಳನ್ನು ಮುಂದಿಟ್ಕೊಂಡೇ ನಾವು ಎದುರಿಸೋದು.
ಎಸ್, Pratap Simha ಅವರು ಮೈಸೂರು ಕೊಡಗು ಕ್ಷೇತ್ರಕ್ಕೆ MP ಅವರು ಆದಮೇಲೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತರೋದ್ರಲ್ಲಿ ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳನ್ನ ಮರೆತು ಬಿಟ್ಟರು ಅಂತ ಒಂದು ಆರೋಪ ಇದೆ. ಅಂದರೆ ಈಗ ನೀವು ಹೇಳ್ಬೋದು ಒಂದು ಹೈವೇ ಯೋಜನೆ ಇರ್ಬೋದು, ಇಲ್ಲ ಹೆಲಿಪ್ಯಾಡ್ ಆ ಥರದ್ದೆಲ್ಲ ಇರ್ಬೋದು. ಬಟ್ ಚಿಕ್ಕ ಚಿಕ್ಕ ಮೂಲಭೂತ ಇದೆಲ್ಲ ಮರ್ತು ಬಿಟ್ರು, ಜಾಸ್ತಿ ಗಮನ ಕೊಡೋಕ್ಕಾಗಲಿಲ್ಲ ಅವ್ರ ಕೈಲಿ ಅಂತ.
ಹುಣಸೂರಿನಲ್ಲಿ 41 ಪಂಚಾಯಿತಿಗಳಿದೆ. 26 ಪಂಚಾಯತಿ ಕೇಂದ್ರಗಳನ್ನು ಕಳೆದ 4.5 ವರ್ಷದಲ್ಲಿ ಮಾಡಿಸಿದ್ದೀನಿ. ಪಿರಿಯಾಪಟ್ಟಣದಲ್ಲಿ 34 ಪಂಚಾಯತಿಗಳಿಂದ 15 ಪಂಚಾಯತಿ ಕೇಂದ್ರಗಳನ್ನ ಮಾಡಿಸಿದ್ದೀನಿ. ನಮ್ಮ ಮೈಸೂರು ತಾಲೂಕಿನಲ್ಲಿ 37 ಪಂಚಾಯತಿನಲ್ಲಿ 23 ಹೊಸ ಪಂಚಾಯತಿ ಕೇಂದ್ರಗಳನ್ನ ಮಾಡಿಸಿದ್ದೀವಿ. ಅದ್ರ ಜೊತೆಗೆ 14ನೇ ಹಣಕಾಸು ಆಯೋಗದಲ್ಲಿ ನೇರವಾಗಿ ಗ್ರಾಮ ಪಂಚಾಯತಿಗೆ ಅನುದಾನ ತರುವಂತಹ ಒಂದು ಪದ್ಧತಿಯನ್ನು ಮೋದಿ ಸರ್ಕಾರದಲ್ಲಿ ಜಾರಿಗೆ ತಂದಿದ್ದೀವಿ. ಇವತ್ತು ಪಂಚಾಯತಿಯಲ್ಲೂ ಮೋದಿ, ಪಾರ್ಲಿಮೆಂಟಲ್ಲೂ ಮೋದಿ, ಯಾರನ್ನೂ ಮರ್ತಿಲ್ಲ. ಇವತ್ತು ಹಳ್ಳಿನಲ್ಲಿ, ಇವತ್ತು ಇಲ್ಲಿ ಆಲ್ನಹಳ್ಳಿಗೆ ಬಂದರೆ ನಾವು ಯಾಕೆ ಇಷ್ಟು ಜನ ಸೇರ್ತಾ ಇದ್ದಾರೆ ಅಂತಂದರೆ, ಮೋದಿಯವರು ಮಾಡಿರೋ ಒಳ್ಳೆ ಕೆಲಸ ಬರೀ ಪಾರ್ಲಿಮೆಂಟಲ್ಲಿ ಹೈವೇ, ರೈಲ್ವೆ, ಏರ್ವೇಸ್ಗೆ ಸೀಮಿತವಾಗಿಲ್ಲ, ಪಂಚಾಯತಿ ಮಟ್ಟಕ್ಕೂ ಕೂಡ ಬಂದಿದೆ ಅನ್ನೋದರ ದ್ಯೋತಕವಾಗಿದೆ. ಯಾರನ್ನೂ ಮರೆಯುವಂಥ ಪ್ರಶ್ನೆ ಇಲ್ಲ. ಇನ್ನು ಹೆಚ್ಚಿನ ಸಂಪರ್ಕವನ್ನು, ಸ್ನೇಹ ಸಂಬಂಧವನ್ನು ಸ್ಥಾಪನೆ ಮಾಡಿಕೊಳ್ಬೇಕು. ಅದು ಕಾಲಾಂತರದಲ್ಲಿ ಆಗುವಂಥದ್ದು. 5 ವರ್ಷಗಳಲ್ಲಿ ಎಲ್ಲದನ್ನು ಕೂಡ ಮಾಡಲಿಕ್ಕೆ ಆಗೋದಿಲ್ಲ.
ಸರ್, ಈ ಸರಿ ಎಲೆಕ್ಷನ್ ಟಿಕೆಟ್ ಅನೌನ್ಸ್ ಆಗೋದಕ್ಕೂ ಮುಂಚೆ ಕರ್ನಾಟಕದ ಒಂದಷ್ಟು ಸಂಸದರಿಗೆ ಈ ಸರಿ ಟಿಕೆಟ್ ಕೊಡಬಾರ್ದು ಅಂತ ಅವರ ಪಕ್ಷದವರ ಹತ್ರನೇ ಒಂದಷ್ಟು ಇತ್ತು ಅಂತ ಹೇಳ್ತಾ ಇದ್ರು. ಬಟ್ ಆ ಥರದ್ದು ಅದರಲ್ಲಿ ಪ್ರತಾಪ್ ಸಿಂಹ ಅವರ ಹೆಸರು ಸೇರ್ಕೊಂಡಿತ್ತು. ಶೋಭಾ ಕರಂದ್ಲಾಜೆ ಅವರಾಗಿರ್ಬೋದು, ನಳಿನ್ ಕುಮಾರ್ ಕಟೀಲ್ ಅವರಾಗಿರ್ಬೋದು, ಪ್ರಕಾಶ್ ಹೆಗಡೆ, ಅಜಯ್ ಅವರ ಹೆಗಡೆ ಆಗಿರೋಗಿದ್ದು. ಬಟ್ ಅದ್ರ ನಿಮ್ಮ ಸೇರ್ಕೊಂಡಿತ್ತು ಯಾಕೆ ಅಂತ, ಏನಕ್ಕೆ ಈ ಥರದ್ದಾಯ್ತು ಅಂತ?
ಮಾಧ್ಯಮಗಳಲ್ಲಿ ಮಾಡೋ ಕೆಲಸ ಇಲ್ಲದೆ ಇದ್ದವರು ಭಾಳ ಜನ ಇದ್ದಾರೆ. ಅವ್ರನ್ನ ಆರ್ಮ್ ಚೇರ್ ಎಕ್ಸ್ಪರ್ಟ್ಸ್ ಅಂತ ಹೇಳ್ತಾರೆ. ಕೂತಲ್ಲೇ ಕೂತೊಂದು ಕತೆ ಬರೀತಾರೆ. ಅಂಥ ಕತೆ ಬರೆಯೋರು ಸೃಷ್ಟಿಸಿದಂತಹದು ಸ್ಟೋರಿಯೇ ಹೊರತು ಅದು ಸತ್ಯಕ್ಕೆ ದೂರವಾದದ್ದು.
ಇನ್ನು ಮೊನ್ನೆ ಇನ್ನೂ ಒಂದು ನಿಮ್ಮ ಅಭ್ಯರ್ಥಿ ಆಪೋಸಿಟ್ ಕ್ಯಾಂಡಿಡೇಟ್ ಆಗಿರೋದಂತ ವಿಜಯಶಂಕರ್ ಅವರು ಹೇಳಿದ್ದಾರೆ. ಅಂದರೆ ನನಗೆ ಆಪೋಸಿಟ್ ಕ್ಯಾಂಡಿಡೇಟ್ ಕಾಣಿಸ್ತಾ ಇಲ್ಲ, ಯಾರು ನನ್ನ ಆಪೋಸಿಟ್ ಕ್ಯಾಂಡಿಡೇಟ್ ಅಂತ ಒಂದು ಮಾತನ್ನ ಹೇಳಿದ್ರು. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೇ 23ನೇ ತಾರೀಕು ರಿಸಲ್ಟ್ ಬರುತ್ತೆ, ದಯವಿಟ್ಟು ಬನ್ನಿ. ಸಿದ್ದರಾಮಯ್ಯನವ್ರನ್ನ ಯಾವ ರೀತಿ ಬದಾಮಿ ಕಳಿಸಿದ್ರು, ಮೈಸೂರಿನ ಜನ ಅವ್ರನ್ನ ವಾಪಸ್ ರಾಣೆಬೆನ್ನೂರಿಗೆ ಕಳಿಸ್ತಾರೆ, ಅದು ನೋಡ್ರಂತೆ.
ಈ ಹಿಂದೆ ಅವರು ಬಿಜೆಪಿಯಲ್ಲೇ ಇದ್ದು ಇವಾಗ ಕಾಂಗ್ರೆಸ್ಗೆ ಹೋಗಿ ಸೇರ್ಪಡೆಯಾಗಿರುವಂಥವ್ರು. ಇದು ಅವರಿಗೆ ಒಂದು ಪ್ಲಸ್ ಆಗ್ಬೋದಾ? ಬಿಜೆಪಿಯಲ್ಲೇ ಇದ್ದು ಕಾಂಗ್ರೆಸ್ಗೆ ಹೋಗಿರೋದ್ರಿಂದ ಇದು ಅವ್ರಿಗೆ ಏನಾದ್ರು ಪ್ಲಸ್ ಆಗ್ಬೋದಾ ಕ್ಷೇತ್ರದಲ್ಲಿ ಅಂತ?
2 ಸಾರಿ ಸಂಸದರಾಗಿ, 1 ಸಾರಿ MLA ಆಗಿ, ಸೋತ ನಂತರ ಅವರನ್ನು ಮತ್ತೆ MLC ಮಾಡಿ ಮಿನಿಸ್ಟ್ರ್ ಮಾಡಿದ ಯಡಿಯೂರಪ್ಪ ಸಾಹೇಬರು. ಇಂಥ ಯಡಿಯೂರಪ್ಪ ಸಾಹೇಬರಿಗೆ ದೋಖ ಬಗೆದು ಕಾಂಗ್ರೆಸ್ಸನ್ನು ಸೇರ್ಕೊಂಡಿರುವಂತಹ, ಬೋಲೋ ಭಾರತ್ ಮಾತಾಕಿ ಜೈ ಅಂತ ಹೇಳ್ತಿದ್ದಂಥ ವ್ಯಕ್ತಿ ಬಾಯಲ್ಲಿ ಬೋಲೋ ಸೋನಿಯಾ ಮಾತಾಕಿ ಜೈ ಅಂತ ಹೇಳ್ತಿರುವಂತಹ ಬೌದ್ಧಿಕ ದಿವಾಳಿತನದ ವ್ಯಕ್ತಿಗೆ ಮೈಸೂರು ಜನ ಸರಿಯಾದ ಪಾಠ ಕಲಿಸ್ತಾರೆ.